Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗಿದ್ದೀನಿ. ಏನಪ್ಪ ಅದು ಅಂದರೆ ಜಾಬ್ ರಿಲೇಟೆಡ್ ಅಲ್ಲ ಇದು. ಈ ಕಾರ್ಡ್ ಇದ್ದರೆ ಸಾಕು, ಐವತ್ತು ಸಾವಿರ ರೂಪಾಯಿ ಸಿಗಲಿದೆ. ಇದಕ್ಕೆ ಏನು ಬೇಕು ಅನ್ನೋದನ್ನು, ಐವತ್ತು ಸಾವಿರ ಸಿಗಬೇಕಂದ್ರೆ ಏನು ದಾಖಲೆಗಳು ಬೇಕು ಅನ್ನೋದನ್ನ ತಿಳ್ಕೊಂಬರೋಣ ಬನ್ನಿ. ಯಾರಿಗೆ ಸಿಗತ್ತೆ ಅಂತ ಕರ್ನಾಟಕ ರಾಜ್ಯ ಕಾರ್ಮಿಕರ ಇಲಾಖೆ ಕಡೆಯಿಂದ ಬಂದುಬಿಟ್ಟು ಇದೀಗ ಮಹಿಳೆಯರಿಗೆ ಸಿಗಲಿದೆ ಐವತ್ತು ಸಾವಿರ ಸಹಾಯಧನ. ಏನು ಹೊಂದಿರಬೇಕು? ಲೇಬರ್ ಕಾರ್ಡ್ ಹೊಂದಿದ್ರೆ ಸಾಕು, ಐವತ್ತು ಸಾವಿರದ ಸಹಾಯಧನ ನೀಡಲಾಗುತ್ತದೆ. ಸಹಾಯಧನ ಪಡೆಯುವ ಪಡೆಯಲು ಬಯಸುವ ಮಹಿಳೆ ಮೊದಲು ಕಾರ್ಮಿಕ ಇಲಾಖೆಯ ಮಂಡಳಿಯಲ್ಲಿ ನೋಂದಾಯಿತೆ ಆಗಿ ನೋಂದಾಯಿತ ಮಹಿಳೆಯಾಗಿರಬೇಕು. ಅಂದರೆ ಕಾರ್ಮಿಕರ ಇದರಲ್ಲಿ ಅವಳು ನೋಂದಾಯಿತ ಹೆಸರನ್ನು ಕೊಟ್ಟಿರಬೇಕಾಗತ್ತೆ. ಅಂದರೆ ಲೇಬರ್ ಕಾರ್ಡ್ ಹೊಂದಿದ್ದ ಮಹಿಳೆಯರು ಈ ಒಂದು ಯೋಜನೆಯ ಲಾಭವನ್ನು ಪಡೆಯಲು ಅರ್ಹತೆ ಹೊಂದಿರುತ್ತಾರೆ. ಹಾಗೂ ಈ ಯೋಜನೆ ಅಡಿಯಲ್ಲಿ ಬಂದುಬಿಟ್ಟು ಮೊದಲ ಎರಡು ಹೆರಿಗೆಗೆ ಮಾತ್ರ ಆರ್ಥಿಕ ಸಹಾಯಧನ ಸಿಗುತ್ತದೆ. ಒಂದು ವೇಳೆ ಈಗಾಗಲೇ ಎರಡು ಮಹಿಳೆ ಮಕ್ಕಳಿದ್ದರೆ ಮಹಿಳೆಯರಿಗೆ, ಅಂತಹವರಿಗೆ ಈ ಒಂದು ಯೋಜನೆ ಸೌಲಭ್ಯ ಸಿಗುವುದಿಲ್ಲ. ಅರ್ಜಿ ಸಲ್ಲಿಸಲು ಏನೆಲ್ಲ ದಾಖಲೆಗಳು ಬೇಕು ಅಂತ ತಿಳ್ಕೊಂಬರೋಣ ಬನ್ನಿ. ಮಗುವಿನ ಜನನ ಪ್ರಮಾಣ ಪತ್ರ ಬೇಕಾಗತ್ತೆ, ಸ್ವಯಂ ಘೋಷಿತ ಪ್ರಮಾಣ ಪತ್ರ ಬೇಕಾಗತ್ತೆ, ತೊಂಬತ್ತು ದಿನಗಳ ಕೆಲಸ ಮಾಡಿದ ಪ್ರಮಾಣ ಪತ್ರ ಬೇಕಾಗತ್ತೆ, ಮಗುವಿನ ಫೋಟೋ, ಆಸ್ಪತ್ರೆಯಿಂದ ಬಿಡುಗಡೆಯಾದ ವಿವರ, ಇತರೆ ಅಗತ್ಯ ದಾಖಲೆಗಳು ಬೇಕಾಗತ್ತೆ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಹೇಗೆ? ಕಡ್ಡಾಯವಾಗಿ ಮಗುವಿನ ಜನ್ಮ ಜನ್ಮ ವಾರ ದಿನಾಂಕ ಆರು ತಿಂಗಳ ಒಳಗಡೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗುತ್ತೆ. ಎಲ್ಲಪ್ಪ ಅರ್ಜಿ ಸಲ್ಲಿಸಬಹುದು ಅಂತಂದರೆ ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರುಗಳಲ್ಲಿ ಮತ್ತು ಬೆಂಗಳೂರು ಒನ್ನು, ಗ್ರಾಮವನ್ನು, ಸೇವಾ ಕೇಂದ್ರ ಮುಂತಾದವುಗಳ ಕಡೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Thank you for watching.